ಹಾಯ್, ಮತ್ತೊಮ್ಮೆ Sadhana Academy ಶಿಕಾರಿಪುರದಿಂದ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ. ಏನ್ ರಮೇಶ್ ಸರ್, ಮಾಡರ್ನ್ ಇಂಡಿಯನ್ History ಗೆ ಕಾಲಿಟ್ಟೇ ಬಿಟ್ರು ಅಂತ ಖುಷಿನಾ? ಖುಷಿ ಸದ್ಯದಲ್ಲೇ ಬರಲಿದೆ. ಆದರೆ ಇವತ್ತು ನಾನು ಮಾಡ್ತಾ ಇರೋದು ಹತ್ತನೇ ತರಗತಿಯ, ಅಂದರೆ ಕರ್ನಾಟಕ ರಾಜ್ಯ ಪಠ್ಯಪುಸ್ತಕದ ಹತ್ತನೇ ತರಗತಿಯ ಪಠ್ಯಪುಸ್ತಕವನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಇದು ಹತ್ತನೇ ತರಗತಿ ಹಾಗೂ ನಮ್ಮಲ್ಲಿ ಬಿ ಎಡ್ ಈಗ ತಾನೇ ಮುಗಿಸ್ಕೊಂಡು ಬಂದಿರುವಂತಹ ಮಕ್ಕಳಿಗೆ, ಹಾಗೆಯೇ ಇತ್ತೀಚೆಗೆ ಸಣ್ಣ ಪುಟ್ಟ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಬರೀತಿರೋರಿಗೆ ಇದು ಹೆಲ್ಪ್ ಆಗತ್ತೆ. ಅದರ ಮೈನ್ ಉದ್ದೇಶ, ಆ ನಂತರ ಇದರ ದೀರ್ಘ ವಿಡಿಯೋಗಳನ್ನು ಬಿಡ್ತೇನೆ, ಅಲ್ಲಿಯವರೆಗೂ ಕೂಡ ನೀವು ವೇಟ್ ಮಾಡಬೇಕು. ಆದರೆ ಈ ವಿಡಿಯೋದಲ್ಲಿ ನಮ್ಮ ಸಂಪೂರ್ಣ ವಿವರಗಳನ್ನು ತಿಳ್ಕೋಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹತ್ತನೇ ತರಗತಿಯ ಎರಡನೇ ಪಾಠ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ. ಭಾರತದಲ್ಲಿ ಬ್ರಿಟಿಷರು ತಮ್ಮ ಆಡಳಿತವನ್ನ ಬಕ್ಸರ್ ಕದನದ ನಂತರ, ಅಂದ್ರೆ ಪ್ಲಾಸಿ ಕದನ, ಬಕ್ಸರ್ ಕದನಗಳ ನಂತರ ಹೇಗೆ ವಿಸ್ತಾರ ಮಾಡಿದ್ರು ಅನ್ನೋದೇ ಈ ಪಾಠ ಕಂಪ್ಲೀಟ್ ಡೀಟೇಲ್ ಅನ್ನ ನಮ್ಗೆ ಹೇಳತ್ತೆ. ಹಾಗೆ ಹೇಳಲಿಕ್ಕೆ ಹೋದಾಗ ನಮ್ಗೆ ಗೊತ್ತಾಗತ್ತೆ, ಭಾರತದಲ್ಲಿ ಫ್ರೆಂಚರಿಗೂ ಮತ್ತೆ ಬ್ರಿಟಿಷರಿಗೂ ನೇರವಾಗಿ ನಡೆದ ಕದನಗಳು ಯಾವುವು ಅಂತಂದ್ರೆ ಅದು ಕಾರ್ನಾಟಿಕ್ ಯುದ್ಧಗಳು. ಮೂರು ಕಾರ್ನಾಟಿಕ್ ಯುದ್ಧಗಳು ಭಾರತದಲ್ಲಿ ನಡೆಯುತ್ತೆ. ಈ ಮೂರು ಕಾರ್ನಾಟಿಕ್ ಯುದ್ಧವು ಯುರೋಪಿನಿಂದ ಬಂದಂತಹ ಬ್ರಿಟಿಷರಿಗೂ ವರ್ಸಸ್ ಫ್ರೆಂಚರಿಗೂ ನಡೆಯುತ್ತೆ. ಮೊದಲನೇ ಕಾರ್ನಾಟಿಕ್, ಎರಡನೇ ಕಾರ್ನಾಟಿಕ್ ಮತ್ತೆ ಮೂರನೇ ಕಾರ್ನಾಟಿಕ್. ಮೂರನೇ ಕಾರ್ನಾಟಿಕ್ನ ವಾಂಡಿವಾಶ್ ಕದನದ ನಂತರ ಫ್ರೆಂಚರು ಸಂಪೂರ್ಣವಾಗಿ ತಮ್ಮ ವಸಾಹತುಗಳನ್ನ ಬ್ರಿಟಿಷರಿಗೆ ಬಿಟ್ಕೊಡ್ಬೇಕಾದ ಸಂದರ್ಭ ಬರುತ್ತೆ. ಕೌಂಟ್ ಡಿ ಲಾಲಿ ಇಲ್ಲಿ ಕಂಪ್ಲೀಟ್ ಆಗಿ ಸೋಲ್ತಾನೆ. ಸೋಲೋದ್ರ ಮುಖಾಂತರವಾಗಿ ಫ್ರೆಂಚರ ವಸಾಹತುಗಳಲ್ಲಿ ಬಹಳಷ್ಟು ಬ್ರಿಟಿಷರಿಗೆ ಹಸ್ತಾಂತರ ಆಗತ್ತೆ. ಹಾಗೆ ಫ್ರೆಂಚರ ಅವನತಿ ಮೂರನೇ ಕಾರ್ನಾಟಿಕ್ನ ವಾಂಡಿವಾಶ್ ಕದನದ ನಂತರ ಕಂಪ್ಲೀಟ್ ಆಗಿ ಮುಗಿದೋಗುತ್ತೆ. ಮಕ್ಕಳೇ ನೆನಪಿರ್ಲಿ, ಭಾರತದಲ್ಲಿ ಬ್ರಿಟಿಷರಿಗೂ ಫ್ರೆಂಚರಿಗೂ ನಡೆದ ಕದನಗಳು ಯಾವುವು ಅಂತಂದ್ರೆ ಮೂರು ಕಾರ್ನಾಟಿಕ್ ಯುದ್ಧಗಳು. ನೆಕ್ಸ್ಟ್ ಕ್ವಶನ್ ಇದೆ ಇಲ್ಲಿ, ಮರಾಠರು ಮತ್ತು ಬ್ರಿಟಿಷರ ನಡುವೆ ವೈರತ್ವ ಉಂಟಾಗ್ಲಿಕ್ಕೆ ಕಾರಣ ಏನು ಅಂತ. ಈ ಪಾಠದಲ್ಲಿ ಏನಿದೆ ಅಂತಂದ್ರೆ, ಯಾವಾಗ ಕಾರ್ನಾಟಿಕ್ ಯುದ್ಧಗಳು ಮುಗೀತು, ಆ ನಂತರ ಪ್ಲಾಸಿ ಮುಗಿಯತ್ತೆ, ಅದಾದ ನಂತರ ನಮಗೆ ಬಕ್ಸರ್ ಮುಗಿಯತ್ತೆ. ಬಕ್ಸರ್ ಮುಗಿದಾದ್ಮೇಲೆ ದಕ್ಷಿಣ ಭಾರತದಲ್ಲಿ ಎರಡು ಸಾಮ್ರಾಜ್ಯಗಳು ತುಂಬಾ ಪ್ರಬಲವಾದ ಸಾಮ್ರಾಜ್ಯಗಳಿತ್ತು. ಒಂದು ದಕ್ಷಿಣ ಭಾರತವನ್ನ ಆಳ್ವಿಕೆ ಮಾಡುತ್ತಿದ್ದಂತಹ ಮೈಸೂರು ಪ್ರಾಂತ್ಯ ಇತ್ತು. ಇನ್ನೊಂದು ಮರಾಠ ಪ್ರಾಂತ್ಯವೂ ಕೂಡ ಮಹಾರಾಷ್ಟ್ರ ಮತ್ತು ಗುಜರಾತ್ಗಳಲ್ಲಿ ಆಳ್ವಿಕೆ ಮಾಡ್ತಿದ್ದಂತಹ ಮರಾಠ ಪ್ರಾಂತ್ಯ ಇತ್ತು. ಬಟ್ ಈ ಪಾಠದಲ್ಲಿ ನಮಗೆ ಮರಾಠ ಪ್ರಾಂತ್ಯ ಏನಿದೆ, ಈ ಮರಾಠ ಪ್ರಾಂತ್ಯವನ್ನ ಗೆದ್ಕೊಳ್ಳಿಕ್ಕೆ ಬ್ರಿಟಿಷರ ನಡುವೆ ವೈರತ್ವ ಉಂಟಾಗ್ಲಿಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ, ಕಾರಣ ಒಂದು, ಬಕ್ಸರ್ ಕದನದಲ್ಲಿ ಸೋತು ಬ್ರಿಟಿಷರ ಆಶ್ರಯದಲ್ಲಿದ್ದ ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂನನ್ನ ಮರಾಠರು ಪುನಃ ದೆಹಲಿಯ ಸಿಂಹಾಸನದ ಮೇಲೆ ಕೂರಿಸಿದ್ರು. ಪಾಯಿಂಟ್ ಒನ್, ಬಕ್ಸರ್ ಕದನದಲ್ಲಿ ಸೋತ ಬ್ರಿಟಿಷರ ವಿರುದ್ಧ ಸೋತಿದ್ದಂಥ ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂ, ನೆನಪಿರ್ಲಿ, ಅಲಹಾಬಾದ್ ಒಪ್ಪಂದದಲ್ಲಿ ಆತ ಸೋತು ಸಂಪೂರ್ಣವಾಗಿ ಪ್ರದೇಶಗಳನ್ನ ಹಸ್ತಾಂತರ ಮಾಡಿಕೊಡ್ಬೇಕಾದ ಸಂದರ್ಭ ಬಂದಿತ್ತು. ಶುಜಾ ಉದ್ದೌಲ್ ಕೂಡ ಆ ಕಡೆ ಇದ್ದವನು. ಹಾಗಾಗಿ ಇವನು ಸೋತು ಬಿಟ್ಕೊಟ್ಟಿದ್ದಾಗ ಇಲ್ಲಿ ಮರಾಠರು ಪುನಃ ಅವನನ್ನ ದೆಹಲಿಯ ಸಿಂಹಾಸನದ ಮೇಲೆ ಕೂರಿಸ್ತಾರೆ. ಇನ್ನು ಎರಡನೇ ಮುಖ್ಯವಾದ ಅಂಶ ಅಂತಂದ್ರೆ, ಚಕ್ರವರ್ತಿ ಮೊದಲು ಬ್ರಿಟಿಷರಿಗೆ ನೀಡಿದ್ದ ಕೋರಾ ಮತ್ತು ಅಲಹಾಬಾದ್ಗಳನ್ನ ಪುನಃ ಈಗ ಮರಾಠರಿಗೆ ಹಸ್ತಾಂತರ ಮಾಡ್ದ. ಈ ಎರಡು ಕಾರಣಗಳಿಂದಾಗಿ ಮರಾಠರು ಮತ್ತು ಬ್ರಿಟಿಷರ ನಡುವೆ ವೈರತ್ವ ಉಂಟಾಗತ್ತೆ. ನೆನಪಿರ್ಲಿ, ಎರಡು ಕಾರಣ ಬರಿಬೇಕು ನೀವು, ಎರಡು ಮಾರ್ಕ್ಸಿಗೆ ಈ ಪ್ರಶ್ನೆ ಇರುತ್ತೆ. ಮರಾಠರು ಮತ್ತು ಬ್ರಿಟಿಷರ ನಡುವೆ ವೈರತ್ವ ಉಂಟಾಗಲಿಕ್ಕೆ ಮುಖ್ಯವಾದ ಕಾರಣ ಏನು? ಕಾರಣ ಅಂದ್ರೆ ಈ ಎರಡು ಕಾರಣಗಳನ್ನ ಬರಿಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಒಂದನೇ ಆಂಗ್ಲೋ ಮರಾಠ ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಯಾಯಿತು ಅಂತ. ಒಂದನೇ ಆಂಗ್ಲೋ ಮರಾಠ ಯುದ್ಧ ನಿಮ್ಗೆಲ್ಲ ಗೊತ್ತಿದೆ. ಸಾವಿರದ ಏಳ್ನೂರ ಎಪ್ಪತ್ತೈದರಿಂದ ಶುರುವಾದಂಥ ಈ ಯುದ್ಧ ಎಂಬತ್ತೆರಡರವರೆಗೂ ಕೂಡ ನಡ್ಕೊಂಡು ಹೋಗುತ್ತೆ. ಆದರೆ ಈ ಕಾಲದಲ್ಲಿ ಮೂರು ರೀತಿಯ ಒಪ್ಪಂದಗಳಾಗತ್ತೆ. ಒಪ್ಪಂದಗಳಾಗೋದಕ್ಕೆ ಕಾರಣ ಅಲ್ಲಿ ಮಾಧವರಾವ್ ಮರಣ ಆಗಿತ್ತು. ಮಾಧವರಾವ್ ಮರಣ ಆಗಿದ್ರಿಂದಾಗಿ ಅವನ ಒಂದು ಪೇಶ್ವೆಯ ಸ್ಥಾನಕ್ಕೆ ನಾರಾಯಣರಾವ್ ಅಧಿಕಾರಕ್ಕೆ ಬರ್ತಾನೆ. ಈ ನಾರಾಯಣರಾವ್ ಅಧಿಕಾರಕ್ಕೆ ಬಂದದ್ದನ್ನ ವಿರೋಧಿಸಿದಂತ ರಘುನಾಥ್ ರಾವ್. ಹಾಗಾಗಿ ರಘುನಾಥ್ ರಾವ್ ನಾರಾಯಣರಾವ್ನನ್ನ ಕೊಲೆ ಮಾಡ್ದ. ಯಾವಾಗ ನಾರಾಯಣರಾವ್ನನ್ನ ಕೊಲೆ ಮಾಡಿದ್ನೋ ರಘುನಾಥ್ ರಾವ್ ನಾನ್ ಪೇಶ್ವೆ ಆಗ್ತೀನಿ ಅಂತ ಶುರು ಮಾಡ್ದ. ಅವನು ಪೇಶ್ವೆ ಆಗೋದನ್ನ ಇಷ್ಟಪಡದೇ ಇದ್ದಂತಹ ಮರಾಠರ ಪೇಶ್ವೆಯ ನಾಯಕ ನಾನಾ ಫಡ್ನವೀಸ್, ಸೇನಾ ನಾಯಕ ನಾನಾ ಫಡ್ನವೀಸ್ ಎರಡನೇ ಮಾಧವರಾವ್ನನ್ನ ಮುಂದಿಟ್ಬಿಟ್ಟು ಈಗ ರಘುನಾಥ್ ರಾವ್ನನ್ನ ವಿರೋಧಿಸಿದ. ಈ ವಿರೋಧಿಸಿದ ಸಂದರ್ಭದಲ್ಲಿ ಏನಾಗುತ್ತೆ, ರಘುನಾಥ್ ರಾವ್ ಅಥವಾ ರಘೋಬ ಈತ ಬ್ರಿಟಿಷರೊಂದಿಗೆ ಸಾವಿರದ ಏಳುನೂರ ಎಪ್ಪತ್ತ ಐದು, ನೆನಪಿರ್ಲಿ, ಸೆವೆಂಟೀನ್ ಸೆವೆಂಟಿ ಫೈವ್ ಈತ ಒಂದು ಸೂರತ್ ಒಪ್ಪಂದವನ್ನ ಮಾಡ್ಕೊಳ್ತಾನೆ. ಸೂರತ್ ಒಪ್ಪಂದದ ಪ್ರಕಾರ ಬ್ರಿಟಿಷರು ಯಾರಿಗೆ, ರಘೋಬನಿಗೆ ಸಹಾಯ ಮಾಡಬೇಕು ಅಂತ ಗೊತ್ತಾದ ತಕ್ಷಣ ನಾನಾ ಫಡ್ನವೀಸ್ ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲಿ ಪುರಂದರ ಒಪ್ಪಂದವನ್ನ ಆತ ಬಂಗಾಳ ಪ್ರಾಂತ್ಯದ ಜೊತೆ ಒಪ್ಪಂದ ಮಾಡ್ಕೊಂಡ. ಇವನು ಮುಂಬೈ ಪ್ರಾಂತ್ಯದ ಜೊತೆಗೆ ರಘುನಾಥ್ ರಾವ್, ಬಂಗಾಳ ಪ್ರಾಂತ್ಯದ ಜೊತೆಗೆ ನಾನಾ ಫಡ್ನವೀಸ್. ಈಗ ಇಂಗ್ಲೆಂಡಿಂದ ಒಂದು ಮಾಹಿತಿ ಬಂತು, ಯಾಕೆಂದ್ರೆ ರಘುನಾಥ್ ರಾವ್ ಇಂಗ್ಲೆಂಡ್ಗೆ ಒಂದು ಕಂಪ್ಲೇಂಟ್ ಮಾಡ್ತಾನೆ, ಈಸ್ಟ್ ಇಂಡಿಯಾ ಕಂಪನಿ ಈ ತರದ ವ್ಯವಹಾರಗಳನ್ನು ಮಾಡಿಕೂಡ್ದು ಅಂದಾಗ ಪುನಃ ಮೊದಲ ಸೂರತ್ ಒಪ್ಪಂದವನ್ನೇ ಅನುಮೋದನೆ ಮಾಡುತ್ತೆ. ಹಾಗಾಗಿ ಈಗ ಯುದ್ಧ ಶುರುವಾಗತ್ತೆ ನಾನಾ ಫಡ್ನವೀಸ್ ವರ್ಸಸ್ ಬ್ರಿಟಿಷರ ಮಧ್ಯ. ಈ ಯುದ್ಧದಲ್ಲಿ ಇನ್ನೇನು ಗೆಲುವಿನ ಹಂತಕ್ಕೆ ಬಂದಿದ್ದಂತಹ ಸಂದರ್ಭದಲ್ಲಿ ಇಲ್ಲಿ ನಾನಾ ಫಡ್ನವೀಸ್ಗೆ ಸ್ವಲ್ಪ ಹಿನ್ನಡೆ ಆಗತ್ತೆ. ಹಿನ್ನಡೆ ಆದಾಗ ಒಪ್ಪಂದ ಆಯಿತು. ಆ ಒಪ್ಪಂದವನ್ನೇ ಏನಂತ ಕರಿತೀವಿ? ಸಾಲ್ಬಾಯ್ ಒಪ್ಪಂದ ಅಂತ ಕರಿತೀವಿ. ಯಾವ ಒಪ್ಪಂದದ ಮೂಲಕ, ಪ್ರಶ್ನೆ, ಯಾವ ಒಪ್ಪಂದದ ಮೂಲಕ ಒಂದನೇ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಳ್ತು ಅಂದ್ರೆ ಅದು ಸಾಲ್ಬಾಯಿ ಒಪ್ಪಂದ. ಈ ಸಾಲ್ಬಾಯಿ ಒಪ್ಪಂದ ಕೊನೆಗೊಂಡ ನಂತರ ಇಲ್ಲಿ ಯಾರನ್ನ ಪೇಶ್ವೆಯನ್ನಾಗಿ ಮಾಡಲಾಯಿತು? ಹಾಗಾದ್ರೆ ಒಂದನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಪೇಶ್ವೆ ಆದವನೇ ಎರಡನೇ ಮಾಧವರಾವ್. ನೆನ್ಪಿರ್ಲಿ, ಎರಡನೇ ಮಾಧವರಾವ್. ರಘುನಾಥ್ ರಾವ್ಗೆ ಪೆನ್ಷನ್ ಕೊಟ್ಬಿಟ್ಟು ಅವನಿಗೆ ಕಳಿಸ್ತಾರೆ. ಆದ್ರೆ ಎರಡನೇ ಮಾಧವರಾವ್ನನ್ನ ಪೇಶ್ವೆಯನ್ನಾಗಿ ಮಾಡ್ಕೊಳ್ತಾರೆ. ಆದ್ರೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ಶುರುವಾಗುವಷ್ಟರ ವೇಳೆಗಾಗ್ಲೇ ಇಲ್ಲಿ ಪರಿಸ್ಥಿತಿ ಮತ್ತೆ ಪೇಶ್ವೆಗಳದ್ದು ಬದಲಾಗತ್ತೆ. ಆ ಕಡೆ ನಾನಾ ಫಡ್ನವೀಸ್ ಮರಣ ಹೊಂತಾನೆ, ಎರಡನೇ ಮಾಧವರಾವ್ನ್ಗೆ ಮಕ್ಕಳಾಗಿರಲ್ಲ. ಇಂತಹ ಸಂದಿಗ್ಧ ಸಂದರ್ಭ ಮತ್ತು ಅಪ್ರಾಪ್ತ ವಯಸ್ಸಿನ ಪರಿಸ್ಥಿತಿಯನ್ನು ಉಪಯೋಗ ಮಾಡಿಕೊಂಡಂತಹ ಎರಡನೇ ಬಾಜಿರಾವ್. ಎರಡನೇ ಬಾಜಿರಾವ್ ಯಾರು? ರಘುನಾಥ್ ರಾವ್ನ ಮಗನೇ ಎರಡನೇ ಬಾಜಿರಾವ್. ಆಲ್ರೆಡಿ ಎರಡನೇ ಆಂಗ್ಲೋ ಮರಾಠ ಯುದ್ಧದ ಸಂದರ್ಭಕ್ಕೆ ಆತ ಪೇಶ್ವೆಯಾಗಿ ಬರ್ತಾನೆ. ಬಟ್ ನಮ್ಮ ಪ್ರಶ್ನೆ, ಒಂದನೇ ಆಂಗ್ಲೋ ಮರಾಠ ಯುದ್ಧ ಸಂದರ್ಭದಲ್ಲಿ ಪೇಶ್ವೆ ಆದವನು ಯಾರು ಅಂತ ಕೇಳಿದ್ರೆ ಅದು ಎರಡನೇ ಮಾಧವರಾವ್. ನೆಕ್ಸ್ಟು, ಒಂದನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮ ಏನಾಯ್ತು? ಹಾಗಾದ್ರೆ ಒಂದನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮ ಹೇಳಿದೆ ನಿಮ್ಗೆ, ಎಪ್ಪತ್ತೈದರಿಂದ ಎಂಬತ್ತೆರಡರ ಮಧ್ಯೆ ಯುದ್ಧ ನಡೀತು. ಮರಾಠರು ಪ್ರಾರಂಭದಲ್ಲಿ ಯಶಸ್ಸು ಕಳ್ಕೊಂಡ್ರು, ಆದ್ರೆ ಅಹಮದಾಬಾದನ್ನ ಕಳ್ಕೊಂಡ್ಮೇಲೆ ಯುದ್ಧದಲ್ಲಿ ಹಿನ್ನಡೆ ಆಗತ್ತೆ. ಈ ಹಿನ್ನಡೆಯ ಪರಿಣಾಮ ಸಾಲ್ಬಾಯಿ ಒಪ್ಪಂದವನ್ನ ಮಾಡ್ಕೊಳ್ತಾರೆ. ಈ ಸಾಲ್ಬಾಯಿ ಒಪ್ಪಂದದ ಪ್ರಕಾರ ಸಂಪೂರ್ಣವಾದಂಥ ಪ್ರದೇಶಗಳ ಹಸ್ತಾಂತರ ಆಗತ್ತೆ. ಅಲ್ಲಿಗೆ ಒಂದನೇ ಆಂಗ್ಲೋ ಮರಾಠ ಯುದ್ಧ ಮುಗೀತು, ಎರಡನೇ ಮಾಧವರಾವ್ ಪೇಶ್ವೆ ಆದ ಅಂತ. ನೆಕ್ಸ್ಟ್ ನಮ್ಗೆ ಪ್ರಶ್ನೆ ಇದೆ ನೋಡಿ, ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು? ನೋಡಿ, ಒಂದನೇ ಆಂಗ್ಲೋ ಮರಾಠ ಯುದ್ಧ ಮುಗಿತಿದ್ದಾಗೇನೆ ಲಾರ್ಡ್ ಡಾಲ್ಹೌಸಿಯ ಬ್ರಿಟಿಷ್ ವಿಸ್ತರಣಾ ನೀತಿ ಭಾರತದಲ್ಲಿ ತುಂಬಾನೇ ಮುಖ್ಯ ಆಗತ್ತೆ. ಯಾಕೆಂದ್ರೆ ಸಾವಿರದ ಎಂಟುನೂರ ಎರಡರ ಮಧ್ಯಕ್ಕೆ ಇಲ್ಲಿ ಸಹಾಯಕ ಸೈನ್ಯ ಪದ್ಧತಿ ಭಾರತದಲ್ಲಿ ಇಂಟ್ರೊಡ್ಯೂಸ್ ಆಗತ್ತೆ. ಹಾಗಾಗಿ ಸಹಾಯಕ ಸೈನ್ಯ ಪದ್ಧತಿಯನ್ನ ಯಾರು ಜಾರಿಗೆ ತಂದ್ರು ಹೇಳಿ ಬೇಗ? ಅವರೇನೆ ಲಾರ್ಡ್ ವೆಲ್ಲೆಸ್ಲಿ. ಲಾರ್ಡ್ ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನ ಭಾರತದಲ್ಲಿ ಜಾರಿಗೆ ತರ್ತಾನೆ. ಹಾಗಾದ್ರೆ ಸಹಾಯಕ ಸೈನ್ಯ ಪದ್ಧತಿಯನ್ನ ಎಕ್ಸಾಕ್ಟ್ ಯಾವ ವರ್ಷದಿಂದ ಭಾರತದಲ್ಲಿ ಇಂಟ್ರೊಡ್ಯೂಸ್ ಮಾಡಲಾಯಿತು ಅಂತಂದ್ರೆ ಸಾವಿರದ ಏಳ್ನೂರ ತೊಂಬತ್ತೆಂಟು.
ಇದೇ ಸಹಾಯಕ ಸೈನ್ಯ ಪದ್ಧತಿಗೆ ಮತ್ತೊಂದು ಪ್ರಶ್ನೆ ಕೇಳ್ತಾರೆ, ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಮಾಡಿದ ಮೊದಲ ರಾಜ ಯಾರು? ಬಹಳಷ್ಟು ಜನ ಮೊದಲ ರಾಜ ಯಾರು ಅಂದ ತಕ್ಷಣನೇ ಉತ್ತರ ಹೇಳ್ಬಿಡ್ತೀರಾ, ಯಾರು? ಹೈದರಾಬಾದಿನ ನಿಜಾಮ ಅಂತ ಹೇಳ್ತೀರಾ. ಆದ್ರೆ ನಿಜಾಮನ ಹೆಸರೇನು ಅಂತ ಕೇಳಿದ್ರೆ ಬಹಳಷ್ಟು ಜನರು ಅವಾಗ ಅವಾಗ ತಡ್ಕಾಡ್ತೀರಾ. ನೆನ್ಪಿರ್ಲಿ, ಆ ಕಾಲಕ್ಕೆ ಹೈದರಾಬಾದ್ನ ನಿಜಾಮನಾಗಿದ್ದವನೇ ನಿಜಾಮ್ ಅಲಿ ಖಾನ್. ಈ ನಿಜಾಮ್ ಅಲಿ ಖಾನ್ ಸಹಾಯಕ ಸೈನ್ಯ ಪದ್ಧತಿಯನ್ನ ಒಪ್ಕೊಳ್ತಾನೆ. ಪ್ರತಿ ಬಾರಿ ನಮ್ಮಲ್ಲೆಲ್ಲರೂ ಕೂಡ ಹೈದರಾಬಾದ್ನ ನಿಜಾಮ, ಹೈದರಾಬಾದ್ನ ನಿಜಾಮ, ಯಾರು ನಿಜಾಮ ಹೆಸರು ಹೇಳೋದಿಲ್ಲ, ದಯವಿಟ್ಟು ನೆನ್ಪಿಟ್ಕೊಳ್ಳಿ, ನಿಜಾಮ್ ಅಲಿ ಖಾನ್. ಅದಾದ ನಂತರ ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ ಏನು? ಫಸ್ಟ್ ಸಬ್ಸಿಡರಿ ಅಲಯನ್ಸ್ ಅಂತ ಏನ್ ಕರಿತೀವಿ, what is subsidiary alliance? ಅದು ತುಂಬಾನೇ ನೆನಪಿರ್ಬೇಕು. ಸಬ್ಸಿಡರಿ ಅಲಯನ್ಸ್ ಅಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತೀಯ ರಾಜ್ಯಗಳ ನಡುವಿನ ಒಂದು ಮಿಲಿಟರಿ ಕಾಂಟ್ರಾಕ್ಟ್, ಅಂದ್ರೆ ಒಂದು ಸೈನಿಕ ಒಪ್ಪಂದ ಅಂತ ಕರಿತೀವಿ. ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಭಾರತದ ಸ್ಥಳೀಯ ರಾಜ್ಯಗಳ ನಡುವೆ ಒಂದು ಸೈನಿಕ ಒಪ್ಪಂದ ಅಂತ ಕರಿತೀವಿ. ಇದನ್ನ ಲಾರ್ಡ್ ವೆಲ್ಲೆಸ್ಲಿ ಭಾರತದಲ್ಲಿ ಜಾರಿಗೆ ತರ್ತಾರೆ. ಹಾಗಾದ್ರೆ ಸಹಾಯಕ ಸೈನ್ಯ ಪದ್ಧತಿಯನ್ನ ಒಪ್ಪಿಕೊಂಡ ರಾಜ್ಯಗಳು ಯಾವ್ಯಾವು ಅಂತಂದ್ರೆ, ಮೊದಲು ನೀವು ಹೇಳಿದ್ರಿ ಹೈದರಾಬಾದ್, ಹೈದರಾಬಾದಿನ ಸಂಸ್ಥಾನದಲ್ಲಿ ನಿಜಾಮ್ ಅಲಿ ಖಾನ್ ಒಪ್ಕೊಳ್ತಾರೆ. ಅದಾದ ನಂತರ ನೆನ್ಪಿಟ್ಕೊಳ್ಳಿ ಮೈಸೂರಿಗೆ ಬರ್ತೀವಿ. ಮೈಸೂರಲ್ಲಿ ಟಿಪ್ಪು ಸುಲ್ತಾನ್ ಮರಣಾನಂತರ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರಿನ ಒಡೆಯರ್ ಕೃಷ್ಣರಾಜ ಒಡೆಯರ್ ಅದಕ್ಕೆ ಸಹಿ ಹಾಕೋದ್ರ ಮೂಲಕ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಕೊಳ್ತಾರೆ. ಅದನ್ನು ಶ್ರೀರಂಗಪಟ್ಟಣ ಪೂರಕ ಒಪ್ಪಂದ ಅಂತ ಕೂಡ ಕರಿತೀವಿ. ಔದ್ದಲ್ಲಿ ತಾಂಜಾವೂರ್ ಮರಾಠ ಸಂಸ್ಥಾನಗಳು, ಆರ್ಕಾಟ್, ಪೂನಾ, ಬಿರಾರ್, ಗ್ವಾಲಿಯರ್ ಈ ಅನೇಕ ರಾಜ್ಯಗಳು ಸಹಾಯಕ ಸೈನ್ಯ ಪದ್ಧತಿಯನ್ನ ಒಪ್ಪಿಕೊಂಡಿದ್ದಾವೆ. ನೆನಪಿರ್ಲಿ, ಹೈದರಾಬಾದ್, ಮೈಸೂರ್, ಔದ್, ತಾಂಜಾವೂರ್, ಮರಾಠ, ಆರ್ಕಾಟ್, ಪೂನಾ, ಬಿರಾರ್, ಗ್ವಾಲಿಯರ್ ಮತ್ತು ಮೊದಲಾದ ರಾಜ್ಯಗಳು. ನಿಜವಾಗ್ಲೂ ಪ್ರಶ್ನೆಗಳು ತುಂಬಾ ಕಿಕ್ ಅನಿಸ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ. ಮುಂದಿನ ಪ್ರಶ್ನೆ, ಎರಡನೇ ಆಂಗ್ಲೋ ಮರಾಠ ಯುದ್ಧ. ಎರಡನೇ ಆಂಗ್ಲೋ ಮರಾಠ ಯುದ್ಧದ ಸಮಯದಲ್ಲಿದ್ದ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು? Simple question. ಎರಡನೇ ಆಂಗ್ಲೋ ಮರಾಠ ಯುದ್ಧ ಸಾವಿರದ ಎಂಟುನೂರ ಮೂರರಿಂದ ಐದರ ಮಧ್ಯೆ ನಡೆದಿದೆ. ಅವಾಗಿದ್ದ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು? ಬ್ರಿಟಿಷ್ ಗವರ್ನರ್ ಜನರಲ್ ನಾವ್ ಈಗ ತಾನೇ ಹೇಳಿದ್ವಿ, ಸಾವಿರದ ಏಳ್ನೂರ ತೊಂಬತ್ತೆಂಟರಿಂದ ಭಾರತದಲ್ಲಿ ಎಂಟ್ರಿ ಆದಂತ ಬಿರುಗಾಳಿನೇ ಲಾರ್ಡ್ ಡಾಲ್ಹೌಸಿ. ಸಹಾಯಕ ಸೈನ್ಯ ಪದ್ಧತಿಯೊಂದಿಗೆ ಭಾರತದಲ್ಲಿ ಬಹಳಷ್ಟು ಪ್ರಾಂತ್ಯಗಳನ್ನ ತಮ್ಮ ಅಧೀನಕ್ಕೆ ತಕೊಂಡು ಹೋದವನು ಅವನೇ ಇದ್ದ.
ನೆಕ್ಸ್ಟ್, ಪೇಶ್ವೆ ಎರಡನೇ ಬಾಜಿರಾವ್ ಬ್ರಿಟಿಷರ ಜೊತೆ ಯಾವ ಒಪ್ಪಂದಕ್ಕೆ ಸಹಿ ಹಾಕಿದ? ಬಹಳ ಸಿಂಪಲ್ ಆಗಿರ್ತಕ್ಕಂಥ ಬ್ಯೂಟಿಫುಲ್ ಕ್ವಶನ್ ಇದು. ಈ ಪೇಶ್ವೆ ಎರಡನೇ ಬಾಜಿರಾವ್ ಅಧಿಕಾರಕ್ಕೆ ಬಂದ ತಕ್ಷಣ ಮರಾಠ ಸಂಸ್ಥಾನದಲ್ಲಿ ಅವರ ಇನ್ನು ಉಳಿದಂತ ಒಕ್ಕೂಟ ಸದಸ್ಯರ ಮಧ್ಯೆ ಪರಸ್ಪರ ಜಗಳ ನಡೀತಾ ಇತ್ತು. ಈ ಜಗಳವನ್ನ ಸಹಿಸದೇ ಇದ್ದಂತಹ ಅನೇಕರು ಎರಡನೇ ಬಾಜಿರಾವ್ ವಿರುದ್ಧ ದಂಗೆ ಏಳ್ಬೋದು ಅಂತ ಗೊತ್ತಾದಾಗ ಎರಡನೇ ಬಾಜಿರಾವ್ ಒಪ್ಪಂದಕ್ಕೆ ಸಹಿ ಮಾಡ್ತಾನೆ. ಆ ಒಪ್ಪಂದವೇ ಬೆಸ್ಸಿನ್ ಒಪ್ಪಂದ ಸಾವಿರದ ಎಂಟುನೂರ ಎರಡರಲ್ಲಾಗತ್ತೆ. ಈ ಬೆಸ್ಸಿನ್ ಒಪ್ಪಂದವೇ ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೂ ಕೂಡ ಕಾರಣ ಆಗತ್ತೆ. ಹಾಗೆಯೇ ಯಾವ ಒಪ್ಪಂದಕ್ಕೆ ಸಹಿ ಹಾಕುವುದರ ಮೂಲಕ ಪೇಶ್ವೆಗಳು ಸಹಾಯಕ ಸೈನ್ಯ ಪದ್ಧತಿಯನ್ನ ಒಪ್ಪಿಕೊಂಡ್ರು ಅಂತ ಮತ್ತೆ ಇದ್ರ ಮೇಲೆನೆ ರಿವರ್ಸ್ ಕ್ವಶನ್ ಬರುತ್ತೆ. ಯಾವ ಒಪ್ಪಂದಕ್ಕೆ ಪೇಶ್ವೆಗಳು ಸಹಿ ಹಾಕಿದ್ರು? ಎರಡನೇ ಬಾಜಿರಾವ್ ಸಹಿ ಹಾಕೋದ್ರ ಮೂಲಕ ಈ ಒಪ್ಪಂದ ಸಾವಿರದ ಎಂಟುನೂರ ಎರಡರಲ್ಲಿ ಬೆಸ್ಸಿನ್ ಒಪ್ಪಂದ ಮಾಡ್ಕೊಂಡ್ಮೇಲೆನೆ ಇಲ್ಲಿ ಸಹಾಯಕ ಸೈನ್ಯ ಪದ್ಧತಿಗೆ ಸೈನ್ ಆಗತ್ತೆ. ನೆಕ್ಸ್ಟ್ ನಾವು ಬರ್ತೀವಿ ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ. ಹಾಗಾದ್ರೆ ಕಾರಣ ಏನು? ಕಾರಣ ಒಂದು, ಮರಾಠ ಮನೆತನಗಳ ನಾಯಕರ ನಡುವೆ ಸಂಘರ್ಷ ಆಗಿತ್ತು. ಈ ಸಂಘರ್ಷವೇ ಯುದ್ಧಕ್ಕೆ ಕಾರಣ ಅಂತ ಹೇಳ್ತೀವಿ. ಹಾಗೇನೆ ಆ ಸಂಘರ್ಷಕ್ಕೆ ಮರಾಠ ಮನೆತನಗಳಲ್ಲಿ ಅವತ್ತು ನಾಲ್ಕು ಮನೆತನಗಳಿದ್ವು. ಅದರಲ್ಲಿ ಮೂರು ತುಂಬಾ ಸ್ಟ್ರಾಂಗ್ ಆಗಿತ್ತು. ಯಶವಂತರಾವ್ ಹೋಳ್ಕರ್, ದೌಲತ್ ರಾವ್ ಸಿಂಧ್ಯಾ, ಹಾಗೆ ನಾಗಪುರದಿಂದ ಭೋಸ್ಲೆಗಳು ತುಂಬಾನೇ ಪ್ರಬಲವಾಗಿದ್ದಂಥ ಸಂದರ್ಭ ಅದು. ಹಾಗಾಗಿ ಬೆಸ್ಸಿನ್ ಒಪ್ಪಂದಕ್ಕೆ ಎರಡನೇ ಬಾಜಿರಾವ್ ಹೋಗ್ತಾನೆ. ನೆಕ್ಸ್ಟ್, ವೆಲ್ಲೆಸ್ಲಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಸ್ವದೇಶಕ್ಕೆ ಮರಳಲು ಕಾರಣವೇನು? ಸಹಾಯಕ ಸೈನ್ಯ ಪದ್ಧತಿಯನ್ನು ತಂದು ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡಿದಂಥ ವೆಲ್ಲೆಸ್ಲಿಗೆನೆ ಈಸ್ಟ್ ಇಂಡಿಯಾ ಕಂಪನಿ ಒಂದ್ ರೀತಿ ಛೀಮಾರಿ ಹಾಕತ್ತೆ. ಕಾರಣ, ಅವನು ಆ ಒಂದು ಯುದ್ಧಪ್ರಿಯ ನೀತಿಯಿಂದಾಗಿ ಕಂಪನಿಗೆ ಸಾಲದ ಹೊರೆ ಹೆಚ್ಚಿತ್ತು. ಹಾಗಾಗಿ ಅದರ ತೀವ್ರ ಟೀಕೆಗೆ ಒಳಗಾಗಿರ್ತಕ್ಕಂಥ ವೆಲ್ಲೆಸ್ಲಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಸ್ವದೇಶಕ್ಕೆ ಮರಳಿದ. ಪ್ರಶ್ನೆ ಚೆನ್ನಾಗಿದೆ, ನೆನ್ಪಿಟ್ಕೊಳ್ಳಿ. ಅವನ ಯುದ್ಧಪ್ರಿಯ ನೀತಿಯಿಂದ ಕಂಪನಿಗೆ ಸಾಲದ ಹೊರೆ ಹೆಚ್ಚಿತ್ತು, ಇದರಿಂದ ಆತ ತೀವ್ರ ಟೀಕೆಗೆ ಒಳಗಾಗಿ ವಾಪಸ್ ಹೋಗ್ತಾನೆ. ನೆಕ್ಸ್ಟ್, ಬ್ರಿಟಿಷರ ಪೇಶ್ವೆ ಪದವಿಯನ್ನ ಯಾವಾಗ ರದ್ದುಗೊಳಿಸಲಾಯಿತು ಅಂತ ನೆನಪಿರ್ಲಿ. ಬ್ರಿಟಿಷರು ಪೇಶ್ವೆ ಪದವಿಯನ್ನ ರದ್ದುಗೊಳಿಸಿದ್ದು ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ. ಕಂಪ್ಲೀಟ್ ಆಗಿ ಲಾರ್ಡ್ ಡಾಲ್ಹೌಸಿ ಈ ಯುದ್ಧವನ್ನ ಕೊನೆಗಾಣಿಸ್ಬಿಟ್ಟು ಅಲ್ಲಿಗೆ ಮರಾಠರ ಆಡಳಿತವನ್ನ ಅಂತ್ಯಗೊಳಿಸ್ತಾನೆ. ಹಾಗಾಗಿ ಪೇಶ್ವೆ ಎರಡನೇ ಬಾಜಿರಾವ್ ಬ್ರಿಟಿಷರ ವಿರುದ್ಧದ ಸೋಲು, ಕೋರೆಗಾಂವ್ ಮತ್ತೆ ಅಷ್ಟಿ ಯುದ್ಧಗಳಲ್ಲಿನ ಸೋಲು, ಕಂಪ್ಲೀಟ್ ಆಗಿ ಮರಾಠರ ಅಧಿಕಾರ ಕೊನೆಗೊಳ್ಳುತ್ತೆ ಮೂರನೇ ಆಂಗ್ಲೋ ಮರಾಠ ಯುದ್ಧ. ಈ ಎರಡು ಕಾರಣಗಳು ಪಠ್ಯಪುಸ್ತಕದಲ್ಲಿದ್ದಾವೆ, ಅದನ್ನು ನೀವು ಬರಿಬೇಕಾಗತ್ತೆ.
ನೆಕ್ಸ್ಟ್, ಸಿಖ್ ಸಾಮ್ರಾಜ್ಯದ ಸ್ಥಾಪಕ. ಸಿಖ್ ಸಾಮ್ರಾಜ್ಯದ ಸ್ಥಾಪಕ ಯಾರು ಅಂದ್ರೆ ಮಹಾರಾಜ ರಣಜಿತ್ ಸಿಂಗ್. ಮಹಾರಾಜ ರಣಜಿತ್ ಸಿಂಗ್. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್, ಆತ ಬ್ರಿಟಿಷರ ಜೊತೆ ಯಾವ ಒಪ್ಪಂದ ಮಾಡ್ಕೊಂಡಿದ್ದ? ಹಾಗೆ ನೋಡಿ, ಮಹಾರಾಜ ರಣಜಿತ್ ಸಿಂಗ್ ಇರೋವರೆಗೂ ಬ್ರಿಟಿಷರು ಮತ್ತೆ ಭಾರತದ ನಡುವೆ ಬಹಳಷ್ಟು ಆತ್ಮೀಯ ಸಂಬಂಧ ಇತ್ತು. ಕಾರಣ ಇಷ್ಟೇ, ಬ್ರಿಟಿಷರು ಇದನ್ನ ಒಂದು ಬಫರ್ ಸ್ಟೇಟ್ ಆಗಿ ಬಳಸಿದ್ರು. ಕಾರಣ, ಅಫ್ಘನ್ ಮೂಲದಿಂದ ರಷ್ಯಾ ಮತ್ತು ಅಫ್ಘನ್ ಮೂಲಗಳು ಭಾರತದ ಮೇಲೆ ದಾಳಿ ಮಾಡಬಹುದು ಅಂತಿತ್ತು. ಅದಕ್ಕೆ ಮಧ್ಯ ಇದನ್ನ ತಡೆ ರಾಜ್ಯವನ್ನಾಗಿ ಬಳಸ್ಕೋತಾರೆ. ನೋಡಿ, ನೆನಪಿರ್ಲಿ, ಈ ರೀತಿ ತಡೆ ರಾಜ್ಯಗಳು ಅಂದ್ರೆ ಈ ಕಡೆಯಿಂದ ಅಫ್ಘನ್ ಮತ್ತೆ ರಷ್ಯನ್ಸ್ ದಾಳಿ ಮಾಡ್ಬೋದು ಅಂತಿತ್ತು. ಹಾಗಾಗಿ ಈ ಸಿಖ್ ಸಾಮ್ರಾಜ್ಯವನ್ನ ಒಂದು ಬಫರ್ ಸ್ಟೇಟ್ ಆಗಿ ಬಳಸ್ಕೊಂಡ್ರು. ಹಾಗಾಗಿ ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಅಮೃತ್ಸರದಲ್ಲಿ ಒಂದು ಒಪ್ಪಂದ ಆಗತ್ತೆ, ಅದನ್ನೇ ನಿರಂತರ ಮೈತ್ರಿ ಒಪ್ಪಂದ ಅಂತ ಕರಿತೀವಿ. ಏನಂತೀವಿ? ನಿರಂತರ ಮೈತ್ರಿ ಒಪ್ಪಂದ. ನೆಕ್ಸ್ಟ್, ಮೊದಲನೇ ಆಂಗ್ಲೋ ಸಿಖ್ ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಯಾಯಿತು? ಮೊದಲನೇ ಆಂಗ್ಲೋ ಸಿಖ್ ಯುದ್ಧ ಇದೊಂದು ಒಪ್ಪಂದ, ಅವಮಾನಕರ ಒಪ್ಪಂದ ಅಂತಾನೆ ಭಾವಿಸಲಾಗತ್ತೆ. ಅದೇನೆ ಲಾಹೋರ್ ಒಪ್ಪಂದ. ಲಾಹೋರ್ ಒಪ್ಪಂದದಲ್ಲಿ ಏನಾಯ್ತು? ಒಂದ ನಮ್ಮಲ್ಲಿ ರಣಜಿತ್ ಸಿಂಗ್ ಮರಣಾನಂತರ ಅವನ ಮಕ್ಕಳಲ್ಲಿ ಮತ್ತು ಅವನ ಪ್ರಧಾನಿಯ ನಡುವೆ ಒಂದು ಆಂತರಿಕ ಜಗಳ ಸಂಭವಿಸಿತು. ಆ ಜಗಳದಿಂದಾಗಿನೇ ಈ ಯುದ್ಧ ಆಯ್ತು. ಯುದ್ಧದಲ್ಲಿ ಅವಮಾನಕರವಾಗಿ ಸಿಖ್ ಸೇನೆ ಸೋಲತ್ತೆ, ಒಪ್ಪಂದಕ್ಕೆ ಸಹಿ ಹಾಕತ್ತೆ. ಹಾಗಾದ್ರೆ ಸಿಖ್ಖರ ಈ ಅವಮಾನಕರ ಒಪ್ಪಂದ ಯಾವುದು ಅಂತ ಕೇಳ್ತಾರೆ, ಅದೇನೆ ಲಾಹೋರ್ ಒಪ್ಪಂದ. ನೆಕ್ಸ್ಟ್, ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಪಂಜಾಬ್ ಅನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದ ಗವರ್ನರ್ ಜನರಲ್ ಯಾರು? ಮೇಲ್ ನಿಮ್ಗೆ ಇಸ್ವಿ ಕಾಣ್ತಾ ಇದೆ, ಏಯ್ಟೀನ್ ಫಾರ್ಟಿ ಏಟ್ ಅಲ್ಲಿ ಪಂಜಾಬ್ ಅನ್ನ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದವನೇ ಲಾರ್ಡ್ ಡಾಲ್ಹೌಸಿ ಅದನ್ನ ವಿಲೀನಗೊಳಿಸ್ತಾನೆ. ಹಾಗೆ ವಿಲೀನಗೊಳಿಸೋದ್ರ ಮೂಲಕ ಪಂಜಾಬ್ ಅನ್ನ ಕಂಪ್ಲೀಟ್ ಆಗಿ ಬ್ರಿಟಿಷ್ ಸಾಮ್ರಾಜ್ಯದ ಅಧೀನಕ್ಕೆ ತರ್ತಾನೆ. ಅಲ್ಲಿಯವರೆಗೂ ಸಟ್ಲೇಜ್, ನೋಡಿ ನೆನ್ಪಿಟ್ಕೊಳ್ಳಿ, ಈ ಸಟ್ಲೇಜ್ ನದಿವರೆಗಿನ ಪ್ರಾಂತ್ಯಗಳನ್ನ ಮಾತ್ರ ಬ್ರಿಟಿಷರ ನಡುವೆ ಇತ್ತು. ಬಟ್ ಈಗ ಅಫ್ಘನ್ ವರೆಗಿನ ಪ್ರಾಂತ್ಯಗಳು ಕೂಡ ಅವರಿಗೆ ಸೇರ್ತಾ ಹೋಗುತ್ತೆ. ನೆಕ್ಸ್ಟ್ ಒಳ್ಳೆ ಪ್ರಶ್ನೆ ಇದೆ ನೋಡಿ, ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಪಂಜಾಬಿನ ಮೇಲೆ ನೇರ ಬ್ರಿಟಿಷ್ ಆಳ್ವಿಕೆಯನ್ನು ಹೇರಲು ಹೊರಟಾಗ ಪಂಜಾಬಿಗಳು ಇದನ್ನ ಪ್ರತಿಭಟನೆ ಮಾಡ್ತಾರೆ. ಹಾಗೆ ಪಂಜಾಬಿಗಳು ಪ್ರತಿಭಟನೆ ಮಾಡಿ ಮಾಡಿದ ಸಂದರ್ಭದಲ್ಲಿ ಅಲ್ಲಿ ನಡೆದಂತಹ ಫಿರೋಜ್ ಶಾ ಮುಡ್ಕಿ ಮುಲ್ಕಿ ಕೆಳಗಲ್ಲಿ ನಡೆದಂಥ ಕದನಗಳು ಅಂತ ಕರಿತೀವಿ. ಅಂತ ಕದನಗಳ ನಾಯಕತ್ವವನ್ನು, ಚಿಕ್ಕ ಚಿಕ್ಕ ದಂಗೆಗಳ ನಾಯಕತ್ವವನ್ನು ವಹಿಸಿದವ್ರು ಯಾರು ಅಂತ ಕೇಳಿದ್ರೆ ಇಬ್ರು ಪ್ರಮುಖ ನಾಯಕರು ಬರ್ತಾರೆ. ಅವನೇನೆ ಒಬ್ಬ ಚಟ್ಟಾರ್ ಸಿಂಗ್ ಅಟ್ಟಾರಿವಾಲಾ, ಹೆಸರು ನೆನ್ಪಿಟ್ಕೊಳ್ಳಿ, ಚಟ್ಟಾರ್ ಸಿಂಗ್ ಅಟ್ಟಾರಿವಾಲಾ, ಮತ್ತೊಬ್ಬ ಮೂಲ್ ರಾಜ್. ಇವರಿಬ್ರು ಕೂಡ ಪಂಜಾಬ್ನ ನಾಯಕರನ್ನ ಒಟ್ಟುಗೂಡಿಸ್ಕೊಂಡ್ಬಿಟ್ಟು ಬ್ರಿಟಿಷರ ವಿರುದ್ಧ ದಂಗೆಗಳನ್ನ ಸೃಷ್ಟಿ ಮಾಡ್ತಾರೆ.
ನೆಕ್ಸ್ಟ್ ಕ್ವಶನ್ ಇದೆ, ಡಾಲ್ಹೌಸಿ ತನ್ನ ವಿಸ್ತರಣಾ ನೀತಿಯನ್ನ ಯಾವ ನೀತಿಯ ಮೂಲಕ ಸಾಧಿಸಿದ? ಭಾರತದಲ್ಲಿ ಲಾರ್ಡ್ ವೆಲ್ಲೆಸ್ಲಿ ಕಾಲ ಮುಗಿದ ಮೇಲೆ ಲಾರ್ಡ್ ಡಾಲ್ಹೌಸಿ ಬ್ರಿಟಿಷ್ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡ್ತಾನೆ. ಯಾವ ವಿಸ್ತರಣೆ ನೀತಿ ಡಾಲ್ಹೌಸಿ ಜಾರಿಗೆ ತಂದ ಅಂದ್ರೆ ಅದೇನೆ ದತ್ತು ಮಕ್ಕಳಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ, ದತ್ತು ಮಕ್ಕಳಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ ಎನ್ನುವ ನಿಯಮವನ್ನ ಜಾರಿಗೆ ತಂದು ಆ ಸಾಮ್ರಾಜ್ಯಗಳನ್ನ ಬ್ರಿಟಿಷ್ ಆಡಳಿತಕ್ಕೆ ಆತ ಸೇರಿಸ್ಕೊತಾನೆ. ಹಾಗಾದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ಎಷ್ಟರಲ್ಲಿ ಜಾರಿಗೆ ತಂದ ಅಂತಂದ್ರೆ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಈ ನೀತಿ ಜಾರಿಯಲ್ಲಿತ್ತು. ಹಾಗೆ ನೆಕ್ಸ್ಟು ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿಯನ್ನು ಜಾರಿಗೆ ತಂದವನು ಯಾರು ಅಂದ್ರೆ ಮತ್ತೆ ಅದೇ ಪ್ರಶ್ನೆ ರಿವರ್ಸ್ ಆಗಿ ಕೇಳ್ತಾರೆ, ಲಾರ್ಡ್ ಡಾಲ್ಹೌಸಿ. ನೆಕ್ಸ್ಟ್ ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಒಪ್ಪಿಕೊಂಡ ಮೊದಲ ರಾಜಮನೆತನ ಯಾವುದು ಅನ್ನೋ ಪ್ರಶ್ನೆ ಬರುತ್ತೆ. ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಒಪ್ಪಿಕೊಂಡ ಮೊದಲ ರಾಜಮನೆತನವೇ ಸತಾರ. ನೆನಪಿರ್ಲಿ, ಸತಾರ ಅನ್ನೋದು ಮೂರನೇ ಆಂಗ್ಲೋ ಮರಾಠ್ ಯುದ್ಧದ ನಂತರ ಬ್ರಿಟಿಷರು ಮರಾಠರಿಗೋಸ್ಕರ ರೆಡಿ ಮಾಡಿದಂಥ ಒಂದು ಚಿಕ್ಕ ಪ್ರಾಂತ್ಯ ಅದು, ಒಂದು ಗಿಫ್ಟ್ ಕೊಟ್ಟಂತ ಚಿಕ್ಕ ಪ್ರಾಂತ್ಯ ಅದು. ಆ ಪ್ರಾಂತ್ಯನೇ ಮೊಟ್ಟ ಮೊದಲ ಬಾರಿಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನ ಒಪ್ಕೊಳ್ಳುತ್ತೆ. ಅದಾದ ನಂತರ ಬರೋ ಪ್ರಶ್ನೆ, ಹಾಗಾದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಅಂದ್ರೆ ಏನು, ಆ ನೀತಿ ಹಂಗಂದ್ರೆ ಏನು ಅಂತ ಹೇಳುತ್ತೆ. ನೆನಪಿರ್ಲಿ, ಯಾವುದೇ ಒಬ್ಬ ನೇಟಿವ್ ರೂಲರ್ಸ್ ಅಂದ್ರೆ ಭಾರತೀಯ ದೊರೆಯೊಬ್ಬನಿಗೆ ತನ್ನ ಸ್ವಂತ ಮಕ್ಕಳಿಲ್ಲದೆ ಇದ್ರೆ, ಮೃತನಾದ್ರೆ ಅಂತನ ಒಂದು ಸಾಮ್ರಾಜ್ಯಕ್ಕೆ ದತ್ತು ಪುತ್ರನ ತೆಗೆದುಕೊಂಡು ರಾಜನನ್ನಾಗಿ ಮಾಡಬೇಕು ಅಂತ ಹೊರಟ್ರೆ ಅಂತಹ ಪುತ್ರನಿಗೆ ಉತ್ತರಾಧಿಕಾರದ ಹಕ್ಕನ್ನ ಕೊಡ್ತಿರ್ಲಿಲ್ಲ. ಅಂತಹ ರಾಜ್ಯಗಳು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳ್ತಾ ಇತ್ತು. ಇದನ್ನೇ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನೋ ನೀತಿ. ಓಕೆ, ನೆಕ್ಸ್ಟ್ ಬರ್ತದೆ ನಮ್ಗೆ ಬ್ರಿಟಿಷ್ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಹೇಗೆ ಸಹಕಾರಿಯಾಯಿತು ಅಂತ ಪ್ರಶ್ನೆ ಕೇಳ್ತಾರೆ. ಹೇಗೆ ಸಹಕಾರಿಯಾಯಿತು ಅಂದ್ರೆ, ಈ ನೀತಿಯ ಪ್ರಕಾರ ಯಾವುದೇ ಒಬ್ಬ ಭಾರತೀಯ ರಾಜನು ಮಕ್ಕಳಿಲ್ಲದೆ ಮೃತನಾದರೆ ಅವನು ದತ್ತು ತೆಗೆದುಕೊಂಡ ಪುತ್ರನಿಗೆ ಉತ್ತರಾಧಿಕಾರವನ್ನ ಕೊಡದೇ ಇರೋದೇ ಇದರ ಅಧಿಕಾರದ ವಿಸ್ತರಣೆ. ನೆಕ್ಸ್ಟ್, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ಒಳಪಟ್ಟ ರಾಜ್ಯಗಳು ಯಾವುವು? ಒಂದ್ ಎರಡು ಮಾರ್ಕ್ಸಿಗೆ ಪ್ರಶ್ನೆ ಕೇಳ್ತಾರೆ. ಸತಾರ, ಜೈಪುರ, ಸಂಬಲ್ಪುರ, ಉದಯಪುರ್, ಝಾನ್ಸಿ, ನಾಗಪುರ. ನೆನಪಿರ್ಲಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೌದು ಕೂಡ ಇದ್ರಲ್ಲಿ. ಇದಿಷ್ಟು ಕೂಡ ಒಪ್ಪಿಕೊಂಡಂತವು. ನೆಕ್ಸ್ಟ್ ಬರ್ತದೆ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಅರ್ಥವನ್ನ ನಾವು ನೋಡಿದ್ವಿ. ಮುಂದಿನ ಪ್ರಶ್ನೆ, ಈ ನೀತಿಯಿಂದ ಸತಾರ, ಸಂಬಲ್ಪುರ, ಉದಯಪುರಗಳು ಕೂಡ ವಶಪಡಿಸಿಕೊಳ್ತವೆ. ಅದಲ್ದೇನೆ ಮಕ್ಕಳಿಲ್ಲದನ್ನ ಅರ್ಥಕೊಂಡೇ ಲಾರ್ಡ್ ಡಾಲ್ಹೌಸಿ ಈ ಸಾಮ್ರಾಜ್ಯದ ನೀತಿಯನ್ನ, ವಿಸ್ತರಣಾ ನೀತಿಯನ್ನ ಜಾರಿಗೆ ತಂದಿದ್ದ ಅಂತನೂ ಕೂಡ ವಾದ ಇದೆ. ಮುಂದೆ ಬರೋಣ. ಹಾಗಾದ್ರೆ ಪಂಜಾಬಿನ ಸಿಂಹ ಎಂದು ಪ್ರಖ್ಯಾತಿ ಪಡೆದವರು ಯಾರು? ಪಂಜಾಬಿನ ಸಿಂಹ ರಣಜಿತ್ ಸಿಂಗ್ ಅಂತ ಹೇಳ್ತೀವಿ. ಹಾಗೇನೆ ಭಾರತೀಯ ರಾಜ್ಯಗಳನ್ನ ಉಪಾಯವಾಗಿ ಕಬಳಿಸಿದ ಬ್ರಿಟಿಷರ ಎರಡು ನೀತಿಗಳು ಅಂತ ಪ್ರಶ್ನೆ ಕೇಳ್ಬೋದು. ಈಗಾಗಿರೋ ಪಾಠದ ಮತ್ತೆ ಎರಡು ಪ್ರಶ್ನೆ ಇದು. ಭಾರತೀಯ ರಾಜ್ಯಗಳನ್ನ ಉಪಾಯವಾಗಿ ಕಬಳಿಸಿದ ಬ್ರಿಟಿಷರ ಎರಡು ನೀತಿಗಳು ಯಾವುವು ಅಂದ್ರೆ, ಒಂದು ಸಹಾಯಕ ಸೈನ್ಯ ಪದ್ಧತಿ, ಮತ್ತೊಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ. ಹಾಗಾಗಿ ಸ್ನೇಹಿತರೆ, ಇದು ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆಯ ಎಸ್ ಎಸ್ ಎಲ್ ಸಿ ಪಠ್ಯಪುಸ್ತಕದ ಎರಡನೇ ಪಾಠದ ವಿಶ್ಲೇಷಣೆ. ಬಹಳ ಸಿಂಪಲ್ ಆಗಿ ಇದರ ವಿಶ್ಲೇಷಣೆಯನ್ನು ಹೇಳಿದ್ದೀವಿ. ಇನ್ನು ಇದರ ವಿಸ್ತೃತ ವಿಶ್ಲೇಷಣೆ ನಮ್ಮ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಡೀಟೈಲ್ ಆಗಿ ಬರುತ್ತೆ. ಅಲ್ಲಿಯವರೆಗೂ ನೀವು ವೆಯ್ಟ್ ಮಾಡಲೇಬೇಕು. ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.